ಉಡುಪಿ ನಗರದಲ್ಲಿ ಬಾಡಿಗೆ ಮಾಡುವ ವಿಚಾರದಲ್ಲಿ ಹಲವು ಸಮಯಗಳಿಂದ ಆಟೋ ಯೂನಿಯನ್ಗಳ ಮಧ್ಯೆ ಗಲಾಟೆಗಳು ನಡೆಯುತ್ತಿರುತ್ತವೆ. ಅದರ ಮುಂದುವರಿದ ಭಾಗವಾಗಿ ಕೆಲವು ಚಾಲಕರು ಸೇರಿ ಓರ್ವ ಚಾಲಕನಿಗೆ ಗಂಭೀರ ಹಲ್ಲೆ ನಡೆಸಿದ್ದಾರೆ. ಗಾಯಾಳು ಆಸ್ಪತ್ರೆಗೆ ದಾಖಲಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಗರದ ಬಿಗ್ ಬಜಾರ್ ಸಮೀಪದ ಪಾರ್ಕಿಂಗ್ನಲ್ಲಿ ಹಲ್ಲೆ ನಡೆದಿದ್ದು ಪ್ರಸಾದ್ ಎಂಬ ಆಟೋ ಚಾಲಕ ಗಾಯಗೊಂಡಿದ್ದಾರೆ. ರಾಘು ಮತ್ತು ಸಹಚರರು ಹಲ್ಲೆ ನಡೆಸಿದ್ದಾಗಿ ಸಹೋದ್ಯೋಗಿಗಳು ಆರೋಪಿಸಿದ್ದಾರೆ. ಇದೀಗ ಗಾಯಗೊಂಡ ಆಟೋ ಚಾಲಕ ಅಜ್ಜರಕಾಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದು ಹತ್ತಾರು ಚಾಲಕರು ಆಸ್ಪತ್ರೆ ಬಳಿ ನೆರೆದು ನ್ಯಾಯಕ್ಕಾಗಿ ಆಗ್ರಹ ಮಾಡಿದ್ದಾರೆ. ಘಟನೆ ಸಂಬಂಧ ಪೊಲೀಸರಿಗೆ ಮಾಹಿತಿ ನೀಡಿದ್ದೇವೆ. ನಗರದೊಳಗೆ ನಮಗೆ ಬಾಡಿಗೆ ಮಾಡಲು ಬಿಡುತ್ತಿಲ್ಲ. ನಗರದೊಳಗೆ 5 ಯೂನಿಯನ್ಗಳಿವೆ, ಅವರವರ ಸಂಘ ಅವರವರಿಗೆ. ಆದ್ರೆ ನಗರದೊಳಗೆ ಬಾಡಿಗೆ ಮಾಡಲು ಬಿಡುತ್ತಿಲ್ಲ. ಈ ಹಿಂದೆ ಕೂಡ ಹಲ್ಲೆ ನಡೆದಿದೆ. ನಾವೆಲ್ಲಿಗೆ ಹೋಗಬೇಕು? ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಿದ್ದರೂ ಬಾಡಿಗೆ ಮಾಡಬಹುದು ಎಂದು ಪೊಲೀಸ್ ಇಲಾಖೆ ನಗರಸಭೆ ಈಗಾಗಲೇ ಅನುಮತಿ ಕೊಟ್ಟಿದೆ. ಆದ್ರೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಈ ವಿಷಯವನ್ನ ಶಾಸಕರು ಮತ್ತಿತರರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ನಮಗೆ ನ್ಯಾಯ ಬೇಕು ಎಂದು ಆಟೋ ಚಾಲಕರು ಒತ್ತಾಯ ಮಾಡಿದ್ದಾರೆ.
ನಿನ್ನೆ ಎಂತ ಆಯ್ತು ಅಂತ ಸರ್, ಈಗ ಈ ಸ್ಟ್ಯಾಂಡಲ್ಲಿ ನಮ್ಮ ಉಡುಪಿ ರಿಕ್ಷಾ ಸ್ಟ್ಯಾಂಡಲ್ಲಿ ಎಲ್ಲ ಸ್ಟ್ಯಾಂಡಲ್ಲಿ ನಮಗೆ ನಿಲ್ಲುವ ಅವಕಾಶ ಉಂಟು.
ಎಂತ ನೀನು? ಹಾಂ,
ನಿನ್ನೆ ನಮ್ಮ ಹುಡುಗ ಒಬ್ಬ ರಿಕ್ಷಾದವ ಬಿಗ್ ಬಜಾರ್ ಸ್ಟ್ಯಾಂಡಿಗೆ ಹೋದಾಗ ಎಲ್ಲರೂ ಒಟ್ಟಾಗಿ ಹೊಡೆದಿದ್ದಾರೆ ಅವನಿಗೆ. ಹೊಡೆದು ಈಗ ಅಜ್ಜರ್ಗಾಡಲ್ಲಿ ಅಡ್ಮಿಟ್ ಆಗಿದ್ದಾನೆ. ಇದು ಯಾರು ಸರಿ ಮಾಡುವುದು ಎಂತ ಅಂತ ಜಿಲ್ಲಾಡಳಿತ ಯಾವುದೇ ಕ್ರಮ ತಗೊಳ್ತಿಲ್ಲ ಇದಕ್ಕೆ.
ಯಾವ ವಿಷಯಕ್ಕೆ ಹೊಡೆದದ್ದು ಅವರು?
ಅದೇ ದುಡಿಯುವ ಹೋಗುವ ಬಗ್ಗೆ, ನಮ್ಮ ಸ್ಟ್ಯಾಂಡಿಗೆ ಬರಬೇಡ ನೀನು, ಇಲ್ಲಿ ಬರಬಾರ್ದು, ಇಲ್ಲಿ ನಾವು ಮಾತ್ರ ದುಡಿಬೇಕು.
ಹಾಂ, ಬೇರೆ ರಿಕ್ಷಾ ಡ್ರೈವರೇ ಹೊಡೆದದ್ದು.
ಬೇರೆ ರಿಕ್ಷಾ ಡ್ರೈವರೇ ಹೊಡೆದದ್ದು.
ಹಾಂ, ಹ್ಞೂ ಹ್ಞೂ
ಹಾಗಾಗಿ ಇದು ಹೊಡೆದು ಪುನಃ ಅವರು ಇಮಿಡಿಯೇಟ್ ಅಲ್ಲಿ MLA ಹತ್ರ ಓಡಿದ್ದಾರೆ ನಿನ್ನೆ.
ಹ್ಞೂ
ಅದಕ್ಕೆ ಯಾರು ಸ್ಪಂದನೆ ಮಾಡುವುದು ಎಂತ ಅಂತೇಳಿ ನಮಗೆ ಗೊತ್ತಾಗುವುದಿಲ್ಲ ಸರ್. ಇದು ದುಡಿಯುವ ಬಗ್ಗೆ ಅದು ಕ್ಲಿಯರ್ ಆಗಿ ಮಾಡಿಕೊಡುವ ಜವಾಬ್ದಾರಿ ಯಾರಿಗೆ? MLA ಮತ್ತು ಜಿಲ್ಲಾಡಳಿತಕ್ಕೆ ಇರುವುದು.
ಹ್ಞೂ.
ಅವ್ರು ಮಾಡಿಕೊಡ್ಬೇಕು ನಮಗೆ, ಸರಿ ಸರಿ ಮಾಡಿ. ಇದು ಈಗಲ್ಲ, 8 ವರ್ಷದಿಂದ ನಡೀತಾ ಉಂಟು.